ಮುತ್ತಿನ ಪಲ್ಲಕ್ಕಿ ಉತ್ಸವ ಇಡೀ ಕರ್ನಾಟಕದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ನಮ್ಮ ಆನೇಕಲ್ನಲ್ಲೇ ಅಂತ ಹೇಳ್ಬೋದು. ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಯಾರೂ ನೂರ ಒಂದು ಮುತ್ತಿನ ಪಲ್ಲಕ್ಕಿ ಉತ್ಸವಗಳನ್ನ ಆ, ಎಲ್ಲೂ ಮಾಡಿರೋದು ನಾವು ಈಗಾಗಲೇ ನೋಡಲಿಲ್ಲ. ಎಲ್ಲೋ ನಾವು ಹಳ್ಳಿಗಳಲ್ಲಿ ಮುಂದೆ ಸಣ್ಣ ಹುಡುಗರಾದವಾಗ ಮುತ್ತಿನ ಪಲ್ಲಕ್ಕಿ ಬರ್ತೈತಂದ್ರೆ ಇಡೀ ರಾತ್ರಿ ಆ ಪಲ್ಲಕ್ಕಿ ನೋಡ್ಕೊಂಡು ಕುತ್ಕೊಂಡು ನೋಡ್ತಿದ್ವಿ ಕಾರ್ಯಕ್ರಮಗಳಲ್ಲಿ. ಬಟ್ ಈ ದಿನ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ನಮ್ಮ ಆನೇಕಲ್ ತಾಲೂಕಲ್ಲಿ ಏನು ಈ ಮಲ್ ಪಲ್ಲಕ್ಕಿಯ ಮಾಲೀಕರೆಲ್ಲ ಒಟ್ಟಾಗಿ ಇಷ್ಟೊಂದು ಒಗ್ಗಟ್ಟಾಗಿ ಇಷ್ಟೊಂದು ಸುಂದರವಾಗಿ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ಕಾರ್ಯಕ್ರಮ ನಮ್ಮ ಹಿಂದೂ ಧರ್ಮದ ಒಂದು ದೊಡ್ಡ ಶಕ್ತಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಇಂಥ ಕಾರ್ಯಕ್ರಮಗಳು ಮತ್ತಷ್ಟು ಇನ್ನ ದೊಡ್ಡ ಮಟ್ಟದಲ್ಲಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಡು ಅಂತೇಳಿ. ಹಾಗಾಗಿ ಈ ನಮ್ಮ ಆನೇಕಲ್ಲಿನಲ್ಲಿ ನೂರ ಒಂದು ಮುತ್ತಿನ ಪಲ್ಲಕ್ಕಿ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಖುಷಿಯಾಗಿದೆ ಈ ಒಂದು ನಾಡ ಹಬ್ಬ ಒಂದು ಅಂತ ನಾವು ಹೇಳ್ಬೋದು. ಹಾಗೆ ಇಲ್ಲಿ ಏನು ನಮ್ಮ ಮೊದಲು ಈ ಪಲ್ಲಕ್ಕಿಗಳು ಮಾಡಿ ದೇವರ ಉತ್ಸವ ಮಾಡಬೇಕು ಅಂತ ಏನು ಅನ್ಕೊಂತ ಇದ್ರು, ಫಸ್ಟು ನಾಲ್ಕು ಜನ ಒಂದು ಬೊಂಬಿಗೆ ಅಂತೇಳಿ ಒಂದು ಕೋಲು ಕಟ್ಟಿ ನಾಲ್ಕು ಜನ ಹೊರ್ತಾ ಇದ್ರು ದೇವರುಗಳನ್ನ. ನಾವು ಅವಾಗೆಲ್ಲ ಚಿಕ್ಕವರು, ನಮ್ಗೇನು ಗೊತ್ತಿರ್ಲಿಲ್ಲ. ಆಗ ಆ ನೋಡಕ್ಕೆ ಅಷ್ಟು ಚೆನ್ನಾಗಿರ್ತಾ ಇತ್ತು. ಈಗ ಏ ಇದೇನ್ ಟ್ಯಾಕ್ಟ್ರಿ ಬಂದಿದೆ, ಮತ್ತೆ ಈಗ ಮುತ್ತಿನ ಹಾರಗಳು ಅಂತ ಹೇಳ್ತಾ ಈ ಪಲ್ಲಕ್ಕಿಗಳು ಬಂದಿದೆ. ಈ ಪಲ್ಲಕ್ಕಿಗಳು ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಮೊದ್ ಮೊದಲು ಬಂಡಿಗಳಲ್ಲಿ ಬರ್ತಾ ಇದ್ದಾಗೂ ಚೆನ್ನಾಗಿರ್ತಾ ಇತ್ತು, ಕೈಯಲ್ಲಿ ಎತ್ಕೊಂಡು ಓಡ್ತಾ ಇದ್ರು ದೇವರುಗಳನ್ನ, ಆವಾಗೂ ಚೆನ್ನಾಗಿರ್ತಾ ಇತ್ತು. ಈಗಂತೂ ಹೊಸ್ದಾಗಿ ಎಲ್ಲ ನಮ್ಮ ಏನು ಆ, ಮುಖಂಡರುಗಳೆಲ್ಲ ಎಲ್ಲ ಪಲ್ಲಕ್ಕಿ ಮುಖಂಡರುಗಳೆಲ್ಲ ಎಲ್ಲ ಕಡೆಯಿಂದ ಸೇರಿಸಿ ನೂರ ಒಂದು ಪಲ್ಲಕ್ಕಿಯನ್ನು ಕರೆಸಿ ನಮ್ಮ ಆನೇಕಲ್ ತಾಲೂಕಲ್ಲಿ ವಾರಕ್ಕೆ ಒಂದೊಂದು ಊರಿನ ಒಂದು ಜನಪದ ಕಲೆಯನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ಈ ಕ- ಜನಪದ ಕಲೆ ಇನ್ನೂ ಮುಂದುವರಿಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗೆ ಈ ಕಲೆ, ಈ ಏನು ಬಂಡಿಗಳು ಮತ್ತೆ ಏನು ಈ ಮುತ್ತಿನ ಪಲ್ಲಕ್ಕಿಗಳು ಬೆಂಗಳೂರುವರೆಗೂ ಹೋಗ್ತಾ ಇದೆ, ದೇಶ ದೇಶಗಳಿಗೂ ಹೋಗ್ತಾ ಇದೆ, ಮತ್ತೆ ಹಳ್ಳಿ ಹಳ್ಳಿಗಳಿಗೂ ಹೋಗ್ತಾ ಇದೆ. ಹಳ್ಳಿ ಹಳ್ಳಿಗಳಿಗೂ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಂದ ಜನ ಎಲ್ಲ ಒಂದು ಕೇ ಹೇಳ್ ಕೇಳಬೇಕಾಗಿರೋ ವಿಷಯವನ್ನು ಹೇಳ್ತಾ ಇದ್ದೀನಿ. ಆರ್ ಟಿ ಒ ಪೊಲೀಸುಗಳು ಎಲ್ಲ ನಮ್ಮ ಏನು ಮುತ್ತಿನ ಪಲ್ಲಕ್ಕಿಗಳು ಏನು ಹೋಗಿ ರಾತ್ರಿ ಹಗಲು ದುಡ್ದು ವಾಪಸ್ ಬರ್ತಾ ಇದ್ದಾಗ ಆರ್ ಟಿ ಒ ಆಫೀಸರ್ಗಳು ಅಡ್ಡ ಹಾಕಿ ಇದ್ರ ಮೇಲೆ ಕಲೆಕ್ಷನ್ಗಳು ಮಾಡ್ತಾರೆ. ಹಾಗಾಗಿ ಇದನ್ನ ತಪ್ಪಿಸ್ಬೇಕು, ಇವ್ರ ಹಿಂದೆ ನಾವು ಇರ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ನಾವೆಲ್ಲ ಒಂದು ಪದಾಧಿಕಾರಿಗಳಾಗಿ ನಾವು ಅವ್ರನ್ನೆಲ್ಲ ಖಂಡಿಸ್ತೀವಿ. ಆರ್ ಟಿ ಒ ಪೊಲೀಸರಿಗೆ ಎಚ್ಚರಿಕೆ ಮಾತುಗಳನ್ನ ಕೊಡ್ತಾ ಇದ್ದೀವಿ. ಯಾವುದೇ ಪಲ್ಲಕ್ಕಿಗಳು ಯಾವುದೇ ಒಂದು ಊರಿಂದ ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಬರ್ತಾ ಇದ್ದಂಥ ಆ ಪಲ್ಲಕ್ಕಿಗಳನ್ನ ಸ್ಟಾಪ್ ಏನಾದ್ರು ಮಾಡಿ ಅದ್ರ ಮೇಲೆ ಕಲೆಕ್ಷನ್ಗಳಂತ ಏನಾದ್ರು ಮಾಡಿದ್ರೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದೀವಿ. ಹಾಗಾಗಿ ಇವೆರಡು ಮಾತನ್ನು ಮಾತನಾಡಲು ಅವಕಾಶ.
ಒಟ್ಟಿಗೆ ನೋಡುವಂಥ ಪಲ್ಲಕ್ಕಿ ಉತ್ಸವ ನಮ್ಮ ಭಾಗ್ಯ. ಕಾರಣ ಏನಂತ ಹೇಳಿದ್ರೆ, ಇತ್ತೀಚಿನ ಹಿಂದಿನ ದಿನಗಳಲ್ಲಿ ಪಲ್ಲಕ್ಕಿಗಳು ನೋಡ್ಬೇಕಂತ ಹೇಳಿದ್ರೆ ಊರುಗಳಲ್ಲಿ ಬ್ರಹ್ಮರಥೋತ್ಸವ ಆಗಬೇಕಾಗಿತ್ತು. ಆ ಬ್ರಹ್ಮರಥೋತ್ಸವದ ನಂತರ ರಾತ್ರಿ ಪಲ್ಲಕ್ಕಿ ಉತ್ಸವ ಆಗ್ತಾಯಿತ್ತು. ಹಾಗಾಗಿ ನೋಡಿ ಆ ಆ ದಿನ ರಾತ್ರಿ ಪೂರ್ತಿ ನೋಡಿ ಕಣ್ ತುಂಬಿಕೊಳ್ಬೇಕಾದಂಥ ಸಂಭವ ಆಗಿತ್ತು. ಹಾಗಾಗಿ ಈ ಮುತ್ತಿನ ಪಲ್ಲಕ್ಕಿಯ ಮತ್ತು ರಥ ಮಾಲೀಕರ ಸಂಘದ ಈ ಒಂದು ಒಂದೇ ಕಡೆ ಸೇರಿಸಿ ಬ್ರಹ್ಮರಥೋತ್ಸವ ಒಂದೂರಲ್ಲಿ ನಡೆದ್ರೆ ಆನೇಕಲ್ ಭಾಗದಲ್ಲಿ ಎಲ್ಲ ಪಲ್ಲಕ್ಕಿಗಳನ್ನು ಸೇರಿಸಿ ಎಲ್ಲರ ಈ ಭಾಗದ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪ್ರತಿ ಪಂಚಾಯಿತಿಯ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಗರಿಕರು ಸಹ ಈ ಒಂದು ಪಲ್ಲಕ್ಕಿಯನ್ನು ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಂಘದ ಮಾಲೀಕರಾದಂಥ ಯುವಕರಾದಂಥ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳಿಗೆ ಆ ದೇವರು ಆರೋಗ್ಯ, ಆಯುಸ್ಸು, ಶಾಂತಿ ನೆಮ್ಮದಿ ಅಂತ ಶಾಂತಿ ನೆಮ್ಮದಿಯನ್ನು ಕೊಡಲಿ. ಹಾಗಾಗಿ ತಮ್ಮೆಲ್ಲರ ವೇದಿಕೆ ಮುಂಭಾಗದಲ್ಲಿ ಮತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನ ನಾಗರಿಕರ ಪ್ರೀತಿ ವಿಶ್ವಾಸ ಈ ಒಂದು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳ ಮೇಲೆ ತಮ್ಮ ಪ್ರೀತಿ ವಿಶ್ವಾಸ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಭಗವಂತ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಯುವಕರಿಗೆ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಹೇಳ್ತಾ, ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನನಗೆ ಮಾತಾಡೋಕ್ಕೆ ಅವಕಾಶ ಕೊ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾವು ಹಿಂದೆ ಹೋದ ವರ್ಷ ಇದೇ ಒಂದು ವಿಚಾರವನ್ನು ಹೇಳಿದ್ವಿ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ದೇವತೆಗಳು ಈ ವರ್ಷ ಪ್ರತಿ ನಮ್ಮ ಮಳೆ ಬೆಳೆ ಚೆನ್ನಾಗಿ ನಡೀಲಿ ಅಂತೇಳಿ ನಾವು ಆಶಿಸಿದ್ವಿ ಹೋದ ಹೋದ ವರ್ಷ. ನಿಜವಾಗ್ಲೂ ಹೋದ ವರ್ಷ ಎಲ್ಲ ನದಿಗಳು ಎಲ್ಲಾನು ತುಂಬಿ ತುಳುಕಿ ನಮಗೆ ಸಮೃದ್ಧಿಯನ್ನು ಕೊಡ್ತು ನಮ್ಮ ನಾಡಿಗೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದು ಈ ಅದೇ ಇದೇ ವರ್ಷನೇ ಹಾಗೆ ಕಂಟಿನ್ಯೂ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಹಾಗಾಗಲೇ ಈಗಾಗಲೇ ನಮಗೆ ಹೇಳ್ತಾ ಇದ್ರು, ನಾವು ಹಿಂದೆ ನಮ್ಮ ತಾತ ಕಾಲದಿಂದ ಪಲ್ಲಕ್ಕಿಗಳನ್ನು ಮಾಡಿ ನಿಜವಾಗ್ಲೂ ಈ ಪಲ್ಲಕ್ಕಿ ಮಾಲೀಕರು ಏನಿರ್ತಾರೆ, ಇದ್ರ ಹಿಂದೆ ಸುಮ್ಮನೆ ಕಷ್ಟ ಇದೆ, ಕಷ್ಟಗಳಿರ್ತದೆ. ಇದಕ್ಕೆ ಸರ್ಕಾರ ಏನಾದರೂ ಒಂದು ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೋದ ಸಾರಿನೂ ಹೇಳಿದ್ವಿ. ಹೋದ ಸಾರಿ ಶಾಸಕರು ಬಂದಿದ್ರು, ಅವ್ರ ಹತ್ರ ಮನವಿ ಮಾಡಿದ್ವಿ. ಈ ಸಾರಿ ಏನೋ ಶಾಸಕರು ಕಾಣ್ತಾ ಇಲ್ಲ, ಆದ್ರೆ ಬ ಶಾಸಕರ ಪರವಾಗಿ ಹರೀಶು ಪದಿಯವರು ಏನೋ ಟೂರ್ ಹೋಗಿದಾರಂತೆ. ಅದಕ್ಕೆ ಈಗ ಶಾಸಕರಿಗೂ ಧನ್ಯವಾದಗಳನ್ನು ಹೇಳೋಣ ಈ ವೇದಿಕೆಯ ಮುಖಾಂತರ. ಆದರೆ ಧನ್ಯವಾದಗಳಿಗೆ ಮುಖ್ಯವಾಗಿ ಪ್ರತಿ ವರ್ಷವೂ ಇವರು ತುಂಬ ವಿಜೃಂಭಣೆಯಿಂದ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅವ್ರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮರಿಗೆ, ಈ ಎಲ್ಲ ದೇವತೆಗಳು ಏನು ಸುತ್ತುವರೆದು ನಿಂತಿರ್ತಕ್ಕಂಥ ಎಲ್ಲ ದೇವತೆಗಳು ನಿಮಗೆ ಒಳ್ಳೇದು ಮಾಡಲಿ, ಈ ವರ್ಷ ಸಂಪೂರ್ಣವಾಗಿ ನಿಮಗೆ ಅಭಿವೃದ್ಧಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ.
ಆಶೀರ್ವಾದ ನಮ್ಮ ಆನೇಕಲ್ ಪಟ್ಟಣಗಿದೆ ಅಂತ ಹೇಳ್ತಾ, ಈಗಾಗಲೇ ಕಳೆದ ಬಾರಿ ಅಂದರೆ ಒಂದು ಎರಡು ವರ್ಷಗಳ ಹಿಂದೆ ಈ ಮುತ್ತಿನ ಪಲ್ಲಕ್ಕಿ ಏನು ನಮ್ಮ ಆನೇಕಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು, ಅವ್ರಿಗೆ ಹಲವಾರು ಸಮಸ್ಯೆಗಳಿತ್ತು. ಟ್ರಾಫಿಕ್ಕಲ್ಲಾಗ್ಬೋದು, ಮತ್ತು ಇಲ್ಲಿ ಏನು ಮೆಜೆಸ್ಟಿಕ್ಕಲ್ಲಿ ಅಣ್ಣಮ್ಮ ದೇ ದೇವತೆ ಇತ್ತು, ಆ ಜಾಗದಲ್ಲೂ ಸಹ ಇಲ್ಲಿ ಹಲವಾರು ಕಿರುಕುಳ ಕಿರುಕುಳ ಕೊಡ್ತಾ ಇದ್ರು. ಇದನ್ನೆಲ್ಲ ಕಳೆದ ಬಾರಿ ನಮ್ಮ ಶಾಸಕರಿಗೆ ಇವರಿಗೆಲ್ಲ ತಿಳಿಸಿದಾಗ ಇದರಲ್ಲಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಈಗಾಗಲೇ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿದ್ದಾರೆ ಅಂತ ಹೇಳ್ತೇನೆ.
ಏನು ಮುತ್ತಿನ ಪಲ್ಲಕ್ಕಿ ಎಲ್ಲ ಮಾಲೀಕರಿಗೆ ಒಳ್ಳೇದಾಗಲಿ. ಈ ಹಿಂದೆ ಎಲ್ಲ ನಮ್ಮ ಗ್ರಾಮಗಳಲ್ಲಿ ಮತ್ತು ವಿಶೇಷವಾಗಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಪಲ್ಲಕ್ಕಿಗಳನ್ನು ಉಪಯೋಗಿಸ್ಕೊಳ್ತಾ ಇದ್ವಿ. ಪಲ್ಲಕ್ಕಿಗಳನ್ನು ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಈ ಒಂದು ಏನು ಮಾಲೀಕರಿಗೇನ ಮತ್ತು ಮುತ್ತಿನ ಪಲ್ಲಕ್ಕಿಯ ಎಲ್ಲ ಮಾಡ್ ಕಸಬನ್ನು ಮಾಡ್ತಾ ಇರತಕ್ಕಂಥ ಎಲ್ರಿಗೂ ನಾವು ಪ್ರೋತ್ಸಾಹನ ಕೊಡ್ತಾ ಮುಂದಿನ ದಿನದಲ್ಲೂ ಅವ್ರ ಜೊತೆಯಲ್ಲಿ ನಿಲ್ಲೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತಾಡದೆ ಎರಡು ಮಾತನ್ನು ಮಾತಾಡಿ ಮುಗಿಸ್ತಾ.
ಪಲ್ಲಕ್ಕಿ ಮತ್ತು ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಮೊದಲನೇ ಬಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ಈ ಒಂದು ಪದಾಧಿಕಾರಿಗಳು ಮತ್ತು ಹೆಚ್ಚಿನ ಸಂಖ್ಯೆಯ ಪಲ್ಲಕ್ಕಿಗಳು ನಮ್ಮ ಕರ್ಪೂರ ಗ್ರಾಮ ಪಂಚಾಯತಿಯಲ್ಲಿ ಕರ್ಪೂರಲ್ಲೇ ಹೆಚ್ಚಾಗಿದೆ ಮತ್ತು ಸುತ್ತಮುತ್ತಲಿನ ಆನೇಕಲ್ನ ಎಲ್ಲ ಗ್ರಾಮಗಳಲ್ಲಿ ಇರೋದ್ರಿಂದ ಅವರ ಎಲ್ಲ ಸಮಸ್ಯೆಗಳನ್ನು ಮಿನಿಸ್ಟರ್ ಆದಮೇಲೆ ನಾನು ಪೂರೈಸ್ತೀನಿ ಅಂತೇಳಿ ಶ್ರೀಯುತ ನಮ್ಮ ಎಮ್ ಎಲ್ ಎ ಸಾಹೇಬರು ಹೇಳಿದರು. ಮಿನಿಸ್ಟರ್ ಆದಮೇಲೆ ಅವರೆಲ್ಲ ಸಮಸ್ಯೆಗಳನ್ನು ಅವರು ಖುದ್ದಾಗಿ ಬಂದು ನಿಮ್ಮನ್ನು ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಅವರು ಇವ ಇಲ್ಲದ ಕಾರಣ ಅವ್ರು ಯಾವತ್ತಾದ್ರೂ ಬಂದರೂ ಅವ್ರ ಮುಂದೆ ನಿಮ್ಮ ಜೊತೇಲಿ ಕರ್ಕೊಂಡೋಗಿ ನಾವು ಅವ್ರ ಸಮಸ್ಯೆಗಳೇನೇ ಇದ್ದರೂ ನಾವು ಬಗೆಹರಿಸ್ತೀವಿ ಅಂತ ಹೇಳ್ತಾ, ಇಲ್ಲಿ ಮನರಂಜನೆ ಕಾರ್ಯಕ್ರಮಕ್ಕೆ ಕಾಯ್ತಾ ಇರೋದ್ರಿಂದ ಮಾತಾಡಲು ಅವಕಾಶ ಇಲ್ಲ. ಎಲ್ಲ ದೇವನ ದೇವತೆಗಳು ಬಂದು ನಿಮ್ಗೆ ಅನುಗ್ರಹಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಆನೇಕಲ್ ನಗರದ ಪಲ್ಲಕ್ಕಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆಯೋಜಿಸಿರ್ತಕ್ಕಂಥ ನೂರೊಂದು ಪಲ್ಲಕ್ಕಿಯ ಉತ್ಸವದ ಈ ಒಂದು ಸುಂದರ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಆನೇಕಲ್ ತಾಲೂಕಿನ ಮಹಾಜನತೆಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಬಂಧುಗಳೇ, ಇವತ್ತೇನು ನಾವು ಈ ನಮ್ಮ ಎ ಎಸ್ ಪಿ ಮೈದಾನದಲ್ಲಿ ನೂರೊಂದು ಪಲ್ಲಕ್ಕಿಯ ಉತ್ಸವವನ್ನು ಇಷ್ಟು ವಿಜೃಂಭಣೆಯಾಗಿ ನಾವು ಇಡೀ ಆನೇಕಲ್ ಜನತೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಎಲ್ಲ ಕ್ರೆಡಿಟು ಸಹ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಸಿಗಬೇಕು ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಆಶೀರ್ವದಿಸ್ತಾ ಇದ್ದೀನಿ. ಇದು ಸಾಮಾನ್ಯವಾದಂಥ ಕೆಲಸ ಅಲ್ಲ ಬಂಧುಗಳೇ. ಕರ್ನಾಟಕ ಅಂತ ಹೇಳಿದ್ರೆ ಶಿಲ್ಪಕಲೆಗಳ ನಾಡು, ರಸ ಋಷಿಗಳ ಬೀಡು, ಕವಿವರ್ಯರ ನಾಡು ಅಂತೇಳಿ ಇಡೀ ದೇಶ ಕೊಂಡಾಡ್ತಕ್ಕಂಥ ಇಂಥ ಸಮಯದಲ್ಲಿ ಈ ಶಿಲ್ಪಕಲೆಯನ್ನ ಕಟ್ಟಿದಂಥ ಮಹಾನ್ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅದು ಅಮರ ಶಿಲ್ಪಿ ಜಕಣಾಚಾರಿ ಅಂತಕ್ಕಂಥ ಮಾತನ್ನ ವೇದಿಕೆಯಲ್ಲಿ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ ಬಂಧುಗಳೇ. ಇಂಥ ನಾಡಿನಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಪಲ್ಲಕ್ಕಿ ಶಿಲ್ಪಕಲೆಗಳ ನಾಡು ಇವತ್ತು ಕರ್ನಾಟಕ ಅಲ್ಲ, ಇಡೀ ದೇಶ ಪ್ರಖ್ಯಾತಿ ಆಗ್ತಾ ಇದೆ. ಭಾರತದ ಸಂಸ್ಕೃತಿಗೆ ಇವತ್ತು ಆನೇಕಲ್ಲಿನ ಪಲ್ಲಕ್ಕಿಯ ಶಿಲ್ಪಕಲೆಗಳು ಇವತ್ತು ಒಂದು ಮೆರುಗನ್ನ ಕೊಡ್ತಾ ಇದೆ, ಒಂದು ಇತಿಹಾಸವನ್ನ ಬರೀತದೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು.
ಈ ದಿವಸ ಏನು ನಾವು ನಮ್ಮ ಹಿರಿಯರು ನಡ್ಕೊಂಡ್ ಬಂದಂತಹ ದಾರಿಯಲ್ಲೇ ಇನ್ನೂ ಹೋಗ್ತಾ ಇದ್ದೀವಿ ಅಂತ ಕಾಣಬೇಕಾದ್ರೆ ಈ ಮುತ್ತಿನ ಪಲ್ಲಕ್ಕಿಯವರೇ ಕಾರಣ. ನಮ್ಮದು ಊರುಗಳಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರೆ ಮುತ್ತಿನ ಪಲ್ಲಕ್ಕಿ ಇಲ್ದಿರ ಇದ್ರೆ ಅದು ವಿಜೃಂಭಿಸೋದೇ ಇಲ್ಲ. ಅಂತಹ ದಿನಗಳಲ್ಲೂ ಸಹ, ಅಚ್ಚ ಕಷ್ಟ ಕಾಲದಲ್ಲೂ ಸಹ ಅವರು ಮುತ್ತಿನ ಪಲ್ಲಕ್ಕಿಯನ್ನ ಕಟ್ಟು ಮದುವೆ ಇರ್ಬೋದು, ದೇವರ ಉತ್ಸವ ಇರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳಲ್ಲೂ ಅದನ್ನ ನಡ್ಸ್ಕೊಂಡ್ ಬರ್ತಾ ಇದ್ರು. ಈಗಲೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಇವರಿಗೆ ನಾವು ಧನ್ಯವಾದಗಳನ್ನೇ ಹೇಳಿಸ್ಬೇಕು. ಯಾಕೆ ಅಂದ್ರೆ ಎತ್ತಿನ ಗಾಡಿಯಲ್ಲೂ ಸಹ ಮುತ್ತಿನ ಪಲ್ಲಕ್ಕಿಯನ್ನ ಕಟ್ಟಿ ವಿಜೃಂಭಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅದು ಯಾವ ರೀತಿ ಪ್ರಾರಂಭ ಆಯಿತು, ಇವಾಗ ಯಾವ ರೀತಿ ಇದೆ, ಆಧುನಿಕತೆಯ ಲುಕ್ ಆಗಿದೆ, ಅದನ್ನು ಸಹ ಇಟ್ಕೊಂಡಿದ್ದಾರೆ. ಅದನ್ನ ನಡ್ಸ್ಕೊಂಡು ಹೋಗ್ತಾ ಇರೋದ್ರಲ್ಲಿ ಆನೇಕಲ್ ನಮ್ಮ ಕಸಬಾದಲ್ಲೇ ಇರ್ತಕ್ಕಂಥ ಕರ್ಪೂರ್ನವರು ಹಾಗೂ ಗುಂಬ್ಳಾಪುರದವರು ಹೆಚ್ಚಾಗಿದ್ದಾರೆ. ಇವರು ತುಂಬಾ ಕಷ್ಟಪಟ್ಟು ಮುತ್ತಿನ ಪಲ್ಲಕ್ಕಿ ಒಂದು ಕಟ್ಟಬೇಕಾದ್ರೆ ಒಂದು ಒಂದೂವರೆ ದಿವ ಒಂದ್ ದಿವಸ ಆದ್ರೂ ಬೇಕಾಗ್ತಾ ಇತ್ತು. ಮಳೆ ಒಡೆದು ಒಡೆದು ಇಡ್ತಾ ಇದ್ರು. ಅಂತಹ ಕಾಲದಲ್ಲೂ ಕಟ್ಕೊಂಡ್ ಬಂದಿದ್ದಾರೆ. ಈಗ ತುಂಬಾ ಆಧುನಿಕವಾದಂತಹ ಪಲ್ಲಕ್ಕಿಗಳಿದ್ರೂ ಸಹ ಅದರ ಮೆರುಗೇ ಬೇರೆ ಇದೆ. ಯಾವುದೇ ಕಾರ್ಯಕ್ರಮ ಹೆಚ್ಚು ಮೆರುಗು ನೀಡಬೇಕಾದಂತಹ ಕೆಲಸವನ್ನ ಇವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವರಿಗೆ ನಮ್ಮ ಹಿ ಏನು ರಾಜಕೀಯ ಪ್ರತಿನಿಧಿಗಳು ಹೀಗೇನೇನ್ ಭರವಸೆ ಕೊಟ್ಟಿದ್ದಾರೆ, ಇದೆಲ್ಲ ಈಡೇರುವಂತ ದಿನಗಳು ಬರಲಿ. ನೀವು ಯಾವ ಯಾವ ದೇವರುಗಳನ್ನ ಉತ್ಸವಗಳನ್ನ ಆಚರಣೆ ಮಾಡಿದ ಅವರೆಲ್ಲರ ಆಶೀರ್ವಾದ ನಿಮ್ಮ ಕಾರ್ಮಿಕ ವರ್ಗದವರ ಮೇಲೆ ಇರಲಿ. ಈಗ ನಮ್ಮ ಶ್ರೀನಿವಾಸ್ ಅವರು ಹೇಳಿದ್ರು, ಇವರು ಒಂದು ಕಾರ್ಮಿಕರು ಅಂತ. ಈಗ ನೇಕಾರರು ಇರ್ಬೋದು, ಬಡಗಿ ಇರ್ಬೋದು, ಇವರೆಲ್ಲರನ್ನು ಯಾವ ರೀತಿ ಗುರುತಿಸ್ತಾರೆ ಅದೇ ರೀತಿಯಲ್ಲಿ ಇದ್ರ ಕಾರ್ಮಿಕರನ್ನ, ಇದರ ಮಾಲೀಕರನ್ನ, ಇವರಿಗೆ ಬೆ- ಸಿಗಬೇಕಾದಂತಹ ಆರೋಗ್ಯ ವಿಮೆಗಳನ್ನ ದೊರಕುವಂತ ದಿನಗಳು ಬರಲಿ. ನಿಮಗೆ, ನಿಮ್ಮ ಕುಟುಂಬದವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನ ಭಗವಂತ ದಯಪಾಲಿಸ್ಲಿ ಅಂತ ನಾನು ಈ ಸಭೆಯಲ್ಲಿ, ಈ ವೇದಿಕೆಯಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಈ ಪಲ್ಲಕ್ಕಿ ಉತ್ಸವ ಯಾವುದೇ ಹಳ್ಳಿಗಳಲ್ಲೂ ಮೆರ್ಕೊಂಡು ಬಂದಂಥ ಉತ್ಸವ ಇದು. ಈಗ ತಾಲೂಕು ಮಟ್ಟದಲ್ಲಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ಜಿಲ್ಲಾ ಮಟ್ಟದಲ್ಲಿ ನಡೆದು ಇವರು ತುಂಬ ಉತ್ತಮವಾದ ವೃತ್ತಿ ಹೊಂದಲಿ ಅಂತ ಹೇಳ್ತಾ ನನ್ನ ಈ ಮಾತುಗಳು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನೆಚ್ಚಿನ ನಾಯಕರೇ ಹಾಗೂ ವಿಶೇಷವಾಗಿ ಈ ಪಲ್ಲಕ್ಕಿಯನ್ನ ಈ ತಾಲೂಕಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂಥ ನಮ್ಮ ಕೆಂಪರಾಜಣ್ಣ ಕುಟುಂಬದವರಿಗೆ ಒಳ್ಳೆಯದಾಗಲಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕರ್ಪೂರಿನ ಯುವಕರಾದಂಥ ರವಿ, ಉಲ್ಲಾಸ್ ಮತ್ತು ನಮ್ಮ ಮಾಸ್ಟ್ರು ಇವ್ರಿಗೆಲ್ರಿಗೂ ಒಳ್ಳೆಯದಾಗಲಿ. ನಾವು ಈ ಒಂದು ಮೈದಾನ ತುಂಬಾನೇ ಪುಣ್ಯ ಮಾಡಿತ್ತು. ಯಾಕಂತ ಹೇಳಿದ್ರೆ ಇಲ್ಲಿ ಸುಮಾರು ನೂರ ಒಂದು ದೇವ ದೇವಾನು ದೇವತೆಗಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕವಿಗಳು, ಋಷಿಗಳು ಮತ್ತು ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಪಲ್ಲಕ್ಕಿಯನ್ನು ಮಾಡಿದ್ದೀರಿ. ನಿಮಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವರುಗಳು ನಿಮ್ಮ ಕುಟುಂಬಕ್ಕೆ ನಿಮಗೆ ಒಳ್ಳೇದು ಮಾಡಲಿ. ವಿಶೇಷವಾಗಿ ನಾವು ಇದು ಬೈಲಲ್ಲಿರ್ತಕ್ಕಂಥ ಪಲ್ಲಕ್ಕಿಗಳು ಬೆಂಗಳೂರಿಗೆ ಪಾಪ ಅವ್ರ ಹೆಂಡತಿ ಮಕ್ಕಳನ್ನು ಬಿಟ್ಟು ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಗಲ್ಲಿಗಳಲ್ಲಿ ಈ ಪಲ್ಲಕ್ಕಿಯನ್ನು ತಗೊಂಡೋಗ್ಬೇಕಂದ್ರೆ ತುಂಬಾನೇ ಕಷ್ಟ ಇದೆ. ಅದರಿಂದ ಈ ವೇದಿಕೆ ಮೇಲೆ ಪಕ್ಷಭೇದವನ್ನು ಮರೆತು ನಾವೆಲ್ಲ ಸೇರಿ ಅವ್ರಿಗೆ ಏನಾದರೂ ಸರ್ಕಾರದಿಂದಾಗಲಿ ವೈಯಕ್ತಿಕವಾಗಲಿ ಒಳ್ಳೇದಾಗಲಿ ಮಾಡೋದು ಒಂದು ದಾರಿ ಇದ್ರೆ ನಾವೆಲ್ಲ ಸೇರಿ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಿಮ್ಗೆಲ್ರಿಗೂ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರಿಗೂ ಸ್ವಾಗತವನ್ನು ಕೋರಿ ಈ ಒಂದು ದೇವಾನು ದೇವತೆಗಳು ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ.
ಜನತೆಗೋಸ್ಕರ ಮಾಡಿರೋದು ನೂರೊಂದು ಪಲ್ಲಕ್ಕಿ, ಪದು ಪಲ್ಲಕ್ಕಿ ಮಾಲೀಕರು ಮಾಡಿರೋದು. ಆದ್ದರಿಂದ ಜನತೆ ಹಂಗೆ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಹಾಗೂ ಪಲ್ಲಕ್ಕಿ ಮಾಲೀಕರು ಹಾಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಪದಾಧಿಕಾರಿಗಳು ಇನ್ನೂ ಹೆಚ್ಚಿಗೆ ರೀತಿ ಸ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದು ಎಲ್ಲ ಮಾಲೀಕರು, ಪಲ್ಲಕ್ಕಿ ಮಾಲೀಕರು ಅಂದರೆ ಎಲ್ಲರೂ, ಅದರಲ್ಲಿ ಪದಾಧಿಕಾರಿಗಳು ಸೇರ್ಕೊಳ್ತಾರೆ. ಆದ್ದರಿಂದ ಎಲ್ಲರೂ ನನಗೆ ಹೆಚ್ಚಿಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ದರಿಂದ ಆನೇಕಲ್ ತಾಲೂಕಿನಲ್ಲಿ ಈಗ ನೂರೊಂದು ಪಲ್ಲಕ್ಕಿ ಉತ್ಸವ ಅದ್ಧೂರಿಯಾಗಿ ನಡೆಯುತ್ತೆ. ಮತ್ತು ವರ್ಷ ವರ್ಷ ನಾವು ಈಗಲೇ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ದ ದಯಾನಂದವರು ಇದು ಕಾರ್ಯದರ್ಶಿ ಆಗಿದ್ದಾರೆ, ಅವರು ನಾಲ್ಕು ಮಾತು ಮಾತಾಡೋದು ಕೇಳ್ಕೊತೀನಿ. ಪಲ್ಲಕ್ಕಿ ಆಗ ಬಂಡಿ ಕಾಲದಿಂದ ಹೋಗ್ತಾ ಇದ್ವಿ, ವಾರಗಟ್ಟಲೆ ಆಗೋದು. ವಾರಗಟ್ಟಲೆ ಆದರೂ ಕೂಡ ಅದು ಆವತ್ತು ಆವತ್ತಿನ ವ್ಯವಸ್ಥೆ ಆ ಥರ ಇತ್ತು. ಈಗ ನಮಗೆ ಟ್ಯಾಕ್ಟ್ರ್ ಆಯಿತು, ಮತ್ತು ತ್ರೀ not seven ಆಯಿತು, ಇವೆಲ್ಲ ಮುತ್ತಿನ ಪಲ್ಲಕ್ಕಿಗೆ ಹೋಗ್ತಾ ಇದ್ದಿದ್ದು. ನಮಗೆ ಮೊದಲು ಅಡೆತಡೆ ಜಾಸ್ತಿ ಆಗಿತ್ತು. ಈಗ ಬಂದಿರೋಂಥ ಶಿವಣ್ಣವರು ಸಹ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಮೇಲೆ ನಮ್ಗೆ ಏನು ಕೊಡಬೇಕಂತ ಕೇಳ್ಕೊತೀವಿ. ಹಾಗೂ ಮತ್ತು ನಮಗೆ ಏನಿದ್ದಾರೆ ನಮ್ಗೆ ಜನತೆ ನಮ್ಗೆ ಇದೇ ಬೆಂಬಲ ಕೊಟ್ಟರೆ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಹಾಗೆ ಈಗ ಆರ್ಟಿಫಿಷಿಯಲ್ ಆಗಿ ರಥ ಬಂದಿದೆ, ರಥನೂ ಅಷ್ಟೇ, ಈಗ ಅದಕ್ಕೂ ಸಮಸ್ಯೆ ಜಾಸ್ತಿ ಇದ್ದಾವೆ. ಅದನ್ನು ನಮಗೆ ಸರ್ಕಾರ ನಮ್ಮನ್ನ ಹೆಚ್ಚು ನಮಗೆ ಸ್ವಲ್ಪ ಈ ಕಡೆ ಗಮನ ಇಟ್ಟು ಸ್ವಲ್ಪ ನಮಗೆ ಪ್ರೋತ್ಸಾಹಿಸ್ಬೇಕು. ಯಾಕಂದರೆ ಮಾಲೀಕರು ಏನೋ ಹುಡುಗರು ಸೀಸನ್ ನಮ್ಮದು ತಿಂಗಳಲ್ಲಿ ಒಂದು ಎರಡು ಮೂರು ಫಂಕ್ಷನ್ ಅಂದರೆ ಓವರ್, ಅದರಲ್ಲಿ ಜೀವನ ಮಾಡೋಂಥ ಮಾಲೀಕರು ಜಾಸ್ತಿ ಜನ ಇದ್ದಾರೆ. ಆಮೇಲೆ ನಮಗೆ ಮಳೆಗಾಲ ಚಳಿಗಾಲ ಇದ್ದಂಗೆ ನಮಗೆ ಆ ವರ್ಷದಲ್ಲಿ ಮೂರೇ ತಿಂಗಳು ಫಂಕ್ಷನ್ನು, ಅದು ಜನವರಿ ಸ್ಟಾರ್ಟ್ ಆಗಬೇಕು, ಶಂಕರ ಹುಟ್ಟಿದ ಮೇಲೆ ಸ್ಟಾರ್ಟ್ ಆಗೋದು, ಅದೊಂದು ಮೂ ಎರಡು ತಿಂಗಳಿರುತ್ತೆ ಅಷ್ಟೇ. ಮತ್ತು ಗಣೇಶನ ಹಬ್ಬ ಹದಿನೈದು ದಿನ ಒಂದು ತಿಂಗಳಷ್ಟೇ. ಆಮೇಲೆ ಸಣ್ಣ ಪುಟ್ಟ ತಿಂಗ್ಳಿಗೆ ಒಂದು ಎರಡು ಹೋಗ್ತದೆ. ಯಾವುದೇ ಕಾರಣಕ್ಕೂ ಲೇಬರು ಕಷ್ಟ ಇದ್ದಾರೆ, ಮಾಲೀಕರು ಇದನ್ನೇ ನಡ್ಸ್ಕೊಂಡು ಹೋಗ್ಬೇಕಂದ್ರೂ ಕೂಡ ಭಾರಿ ಕಷ್ಟ ಇದೆ. ಅವ್ರಿಗೆ ಪ್ರೋತ್ಸಾಹ ಸರ್ಕಾರದಿಂದ ನಮಗೇನಾದರೂ ಸೊ ಸೌಲಭ್ಯ ಕೊಡಬೇಕು. ಮತ್ತು ಮಾಲ ಮಾಲೀಕರಿಗೆ ಇನ್ನೊಂದೇನು ಪ್ರಾಬ್ಲಮ್, ಲೇಬರ್ ಬಾರ್ ಜಾಸ್ತಿ ಪ್ರಾಬ್ಲಮ್ ಇದೆ. ಇದು ಮುಂದೆ ನಡ್ಸ್ಕೊಂಡು ಹೋಗೋದು ಕಷ್ಟ ಅಂತ ಕಾರ್ಯಕ್ರಮ ಆಗ್ಬಿಟ್ಟೈತೆ. ಇದು ನಡ್ಸ್ಕೊಂಡೋಗಿ ಜನತೆಗೆ ನಾವು ಮೆಸ್ಸೋಕ್ಕಾಗಲ್ಲ, ಎಲ್ಲ ಊರಿಗೂ ಹೋಗ್ಬೇಕು. ತಮಿಳ್ನಾಡು, ಆಂಧ್ರ, ತಮಿಳ್ ಎಲ್ಲ ಕಡೆ ಹೋಗ್ತೀವಿ. ರೈಲಲ್ಲಿ ಮಂಟಪ ಹಾಕೊಂಡು ಚಂದ್ರಣ್ಣವರು ಆ ಥರ ಮಾಡಿದ್ದಾರೆ, ಬಂಡಿಯಲ್ಲಿ ಕಟ್ಕೊಂಡು ನಾಗರಾಜಪ್ಪನವರು ಆ ಥರ ಮಾಡಿದ್ದಾರೆ. ನಮ್ಮ ಕಾಲಿಗೆ ಇವಾಗ ಬಂದಿರೋ ಪಲ್ಲಕ್ಕಿಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ, ಇದು ಕಡೆ ಕಟ್ಕೊಳ್ಳೋಂಗಿಲ್ಲ, ಆ ಥರ ಪರಿಸ್ಥಿತಿ ಇದೆ. ದಯವಿಟ್ಟು ಸಹಕಾರ ನಮಗೆ ಈ ಸರ್ಕಾರ ಸರ್ಕಾರದಿಂದ ನಮಗೇನಾದರೂ ಇದಕ್ಕೆ ನಮಗೆ ಒಂದು ಪ್ರೋತ್ಸಾಹ ಏನೋ ಮಾಡಬೇಕು. ಯಾಕಂದರೆ ಹೇಳ್ತಾರೆ ಕಲಾ ತಂಡದಲ್ಲಿ ಯಾವುದೋ ಒಂದು ಸೇರಿಸ್ಬಿಡ್ತೀನಿ ಅಂತ ಸೇರಿಸ್ರು ಕೂಡ ನಮಗೇನು ಸಿಗಲ್ಲ. ಇದು ನಮಗೆ ಯಾಕಂದರೆ ವರ್ಷದಲ್ಲಿ ದಿನ ಇಲ್ಲ ಪೋ ಇದು ನಮಗೆ ಕಾರ್ಯಕ್ರಮ ಇರೋದೇ ಅಮ್ಮಮ್ಮ ಅಂದರೆ ವರ್ಷದಲ್ಲಿ ಒಂದು ನಲವತ್ತು ದಿನ ಐವತ್ತು ದಿನ ಅಂದರೆ ಓವರು. ಅದರಲ್ಲಿ ಹೋದರೆ ಅರ್ಧ ಕಾಸು ಕೊಡಲ್ಲ, ಅರ್ಧ ಕಾಸು ಕೊಡ್ತಾರೆ ಕೆಲವರು, ಎಲ್ಲ ಕೊಡ್ತಾರೆ. ಕರೆದುಬಿಟ್ಟು ಡೀಸೆಲ್ ಕಾಸಿರಲ್ಲ, ಹೋಗ್ತೀವಿ ಅಲ್ಲಿ ಹಾಕ್ಸ್ಕೊಂಡೋಗಿ ಸಾಲ ಮಾಡಿ ಹಾಕ್ಕೊಂಡೋದ್ರು ಕೂಡ ಅಲ್ಲಿ ಐದು ಸಾವಿರಕ್ಕೆ ಹೋಗ್ತೀವಿ, ನಾಲ್ಕು ಸಾವಿರ ಕೊಡ್ತಾರೆ, ಹತ್ತು ಸಾವಿರಕ್ಕೆ ಹೋದರೆ ಎಂಟು ಸಾವಿರ ಕೊಡ್ತಾರೆ. ಪೂರ್ತಿ ಕಾಸು ಕೊಡೋ ಅನ್ನೋ ಮಟ್ಟನೇ ಇಲ್ಲ. ಆಮೇಲೆ ಪಲ್ಲಕ್ಕಿನ ಕರೀತಾರೆ, ತಿರ್ಗಿ ಯಾರೋ ಕೊಡ್ತಾರೆ ಬಿಡು ಅಂದ್ಬಿಟ್ಟು ರಾತ್ರಿ ಕೈ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ತಿರ್ಗಾ ಬೆಳಗ್ಗೆ ಫೋನ್ ಮಾಡಿ ಫೋರ್ಸ್ ಮಾಡಬೇಕು. ಹೆಚ್ಚಾಗಿ ಎಲ್ಲೋ ಕಡೆ ಕೆಲವು ಕಾಸುಗಳೇ ಬರಲ್ಲ. ಯಾಕಂದ್ರೆ ನಮ್ಮಲ್ಲಿ ಡೈರೆಕ್ಟು ಮಾಲೀಕರಿಗೆ ಯಾರೂ ಬುಕ್ ಮಾಡ್ತಾಯಿಲ್ಲ ಪಲ್ಲಕ್ಕಿಗೆ. ಪಲ್ಲಕ್ಕಿ ಮಾಲೀಕರು ಮನೆಗಿದ್ದಾರೆ, ಅವರು ಕೆಲಸ ಮಾಡ್ತಾರೆ, ಫೋನ್ ನಂಬರೆಲ್ಲ ಇರುತ್ತೆ, ಅವ್ರಿಗೆ ಯಾರೂ ಬುಕ್ ಮಾಡಲ್ಲ. ಸೆಂಟ್ರಲ್ ಬುಕ್ ಮಾಡ್ತಾರೆ, ಸೆಂಟ್ರಲ್ ಎಂಟು ಸಾವಿರ ಒಪ್ಕೊಂಡು ಆರು ಸಾವಿರ ಕೊಡ್ತಾರೆ, ಹದಿನೈದು ಸಾವಿರ ಒಪ್ಕೊಂಡ್ರೆ ಹತ್ತು ಸಾವಿರ ಕೊಡ್ತಾರೆ. ಈ ಥರ ಆಗ್ಬಿಟ್ಟಿದೆ ಬದಲಾವಣೆ. ದಯವಿಟ್ಟು ಮಾಲೀಕರಿಗೆ ದಯವಿಟ್ಟು ಖುದ್ದಾಗಿ ಇದು ಮಾಡಬೇಕು. ಪಲ್ಲಕ್ಕಿ ಬಂದಿಲ್ಲ ಅಂದರೆ ಸಂಘದ ಹೊಣೆ ಇರುತ್ತೆ ಮತ್ತು ಮಾಲೀಕರದ್ದು ಹೊಣೆ ಇರುತ್ತೆ. ದಯವಿಟ್ಟು ಯಾರೇ ಪಲ್ಲಕ್ಕಿ ಬುಕ್ ಮಾಡಿದ್ರು ಅವ್ರ ಮಾಲೀಕರ ಏನು ಎತ್ತ ಅಂತ ವಿಚಾರಿಸ್ಕೊಂಡು ಪಲ್ಲಕ್ಕಿ ಬುಕ್ ಮಾಡಿರಿ. ಯಾಕಂದರೆ ನೀವು ನೀವು ಬುಕ್ ಮಾಡೋದ್ರಿಂದ ನಮಗೆ ಸಹಕಾರ ಆಗ್ತದೆ. ನೀವು ಬೇರೆ ಬುಕ್ ಮಾಡಿದ್ರೆ ಮುಗೀತು.
ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಇದೇನು ಮೂರನೇ ವರ್ಷದ ವಾರ್ಷಿಕೋತ್ಸವ ಸಂಘ ಮಾಡಿದ್ದು, ಇದು ಮೂರನೇ ವರ್ಷ. ವರ್ಷ ವರ್ಷವೂ ಪಲ್ಲಕ್ಕಿ ಮಾಲೀಕರು ಎಲ್ಲರೂ ಸೇರಿ ಎಲ್ಲ ಒಗ್ಗಟ್ಟಾಗಿ ನೂರ ಒಂದು ದೇವರು ಮೆರವಣಿಗೆ, ಕಲಾ ತಂಡಗಳು ನನಗೆ ಊರೆಲ್ಲ ಆನೇಕಲ್ ತಾಲೂಕಲ್ಲಿ ಎಲ್ಲರೂ ಪಲ್ಲಕ್ಕಿ ಮಾಲೀಕರು ಸದಸ್ಯರುಗಳು ಯಾರ್ಯಾರು ಇದ್ದೀವಿ, ನಮ್ಮ ತಾತ ನಮ್ಮ ತಂದೆಯವರು, ಈಗ ನಮ್ಮದು ಇದು ಮೂರನೇ ಮೂರನೇ ಶತಮಾನ ನಮ್ಮದಿದು. ಇನ್ನು ಮುಂದಕ್ಕೆ ಇದೇ ರೀತಿ ನಡ್ಸ್ಕೊಂಡು ಹೋಗೋಣ ಅಂತ ಇದು ಮೂರನೇ ವರ್ಷ ಕಾರ್ಯಕ್ರಮ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ. ಸೊ ಇದು ಎಲ್ಲರೂ ನಮ್ಮ ಆನೇಕಲ್ ನಗರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲೇ ಈ ಥರ ಫೇಮಸ್ ಆಗಿ ಎಲ್ಲಿ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆಯೂ ದೇವ್ರ ಮೆರವಣಿಗೆ ಉತ್ಸವಕ್ಕೆ ಎಲ್ಲ ಕಡೆಯೂ ಕಳಿಸ್ಕೊಡ್ತೀವಿ. ಪ್ರತಿ ವರ್ಷ ವರ್ಷ ಇದೇ ರೀತಿ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ನಮ್ಮ ಆನೇಕಲ್ಲಲ್ಲಿ ಯಾರಾದರೂ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಧನ್ಯವಾದಗಳು.